ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಿಮ್ಮ ಜೊತೆ ಮತ್ತೊಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿವಸ ಆಯಿತು ವಿಡಿಯೋಸ್ ಯಾವುದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಇವತ್ತು ನೋಡಿ ನಾವು ಗೌಡಗೆರೆ ಚಾಮುಂಡೇಶ್ವರಿಗೆ ಬಂದಿದ್ದೀವಿ. ಶುಕ್ರವಾರ ಆಗಿರೋದ್ರಿಂದ ತುಂಬ ರಶ್ಶು, ತುಂಬ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ಇಲ್ಲೂ ವಿಡಿಯೋಸ್ ಮಾಡ್ಕೊಳ್ಳೋರು ಯಾರೂ ಇರಲಿಲ್ಲ. ನಾನೇ ಹಿಂಗೆ ಸ್ವಲ್ಪ ಸಿಂಪಲ್ಲಾಗಿ ಸ್ವಲ್ಪ ಕ್ಲಿಪ್ ಎಲ್ಲನ ತಗೊಂಡಿದ್ದೀನಿ ಅಷ್ಟೇ. ನಮ್ಮ ಮನೆಯವ್ರ ಜೊತೆಗೆ ಬಂದಿದ್ದರೆ ಅವರು ವಿಡಿಯೋಸ್ ಮಾಡಿಕೊಡೋರು, ಅವ್ರು ಬಂದಿರಲಿಲ್ಲ. ನನ್ನ ಮಗಳನ್ನೂ ಕರ್ಕೊಂಡು ಬಂದಿಲ್ಲ. ನಾನು ಮತ್ತು ನಮ್ಮೂರಲ್ಲಿ ಸ್ವಲ್ಪ ಜನ ಎಲ್ಲ ಹೆಣ್ಮಕ್ಳು ಜೊತೆಯಾಗಿ ನಾವೊಂದು 15 ಜನ ಎಲ್ಲ ಜೊತೆಯಾಗಿ ಬಂದಿದ್ವಿ. ನೋಡಿ ತುಂಬ ರಶ್, ಸಖತ್ತು ರಶ್ ಐತೆ. ಶುಕ್ರವಾರ, ಮಂಗಳವಾರ ಮತ್ತು ವೀಕೆಂಡಲ್ಲಿ ಶನಿವಾರ, ಭಾನುವಾರ ಈ ರೀತಿ ವಾರದಲ್ಲಂತೂ ತುಂಬ ರಶ್ ಇರುತ್ತೆ. ಧರ್ಮಸ್ಥಳ ಮತ್ತು ತಿರುಪತಿಲಿ ಯಾವ ರೀತಿ ರಶ್ ಇರುತ್ತೋ ಅದೇ ಥರ ಇಲ್ಲೂ ಫುಲ್ ರಶ್ಶು. ಈ ತಾಯಿಗೆ ತುಂಬ ಜನ ನಡ್ಕೊಳ್ತಾರೆ. ಇಲ್ಲಿ ಅಂದ್ಕೊಂಡಿರೋದೆಲ್ಲನ ನೆರವೇರುತ್ತೆ. 7 ವಾರ ಬಂದು, ಸತತ 7 ಭಾನುವಾರ ಬಂದು ಇಲ್ಲಿ ನಾವು ಕಾಯಿ ಕಟ್ಟಿ ನಮ್ಮ ಮನಸ್ಸಲ್ಲಿ ಏನಾದರೂ ಹರಕೆ ಮಾಡಿಕೊಂಡ್ರೆ ಅದು ಖಂಡಿತ ನೆರವೇರುತ್ತೆ ಅಂತ ಹೇಳ್ತಾರೆ. ಇಷ್ಟೊಂದು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತಂದರೆ ಆ ತಾಯಿ ಅವ್ರು ಅಂದ್ಕೊಂಡಿರೋದೆಲ್ಲ ನೆರವೇರಿಸಿರೋದಕ್ಕೆ ತಾನೇ ಬರ್ತಾ ಇರೋದು. ತುಂಬ ಜನ ಇರ್ತಾರೆ. ನಾನು ನೋಡಿದ ಮಟ್ಟಿಗೆ ಸಖತ್ತು ಜನ. ನಾನು ಯಾವತ್ತೂ ಹೋಗಿಲ್ಲ, ನಾವು ಇವತ್ತೇ ಬಂದಿರೋದು ಫಸ್ಟ್ ಟೈಮು. ಎಲ್ಲ ಒಂದು 15 ಜನ ಜೊತೆಯಾಗಿ ಬಂದಿದ್ವಿ. ಅದಕ್ಕೆ ನನ್ನ ಮಗಳನ್ನ ದೊಡ್ಡವಳನ್ನೂ ಕರ್ಕೊಂಬಂದಿಲ್ಲ, ಚಿಕ್ಕವಳನ್ನೂ ಕರ್ಕೊಂಬಂದಿಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಇಷ್ಟೊಂದು ರಶಲ್ಲಿ ಅವ್ರನ್ನ ಸುಮ್ಮನಿರ್ಸೋದಕ್ಕೆ ಆಗೋದಿಲ್ಲ. ನೋಡಿ ಎಲ್ಲ ಈ ರೀತಿ ಕಾಯಿಗಳನ್ನೆಲ್ಲ ಕಟ್ಟಿರ್ತಾರೆ. ಹಾಗೆ ಉಪ್ಪಿನ ದೀಪ ಹಚ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ಒಳಗಡೆ ದರ್ಶನ ಎಲ್ಲ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಬಂದ್ವಿ. ಒಳಗಡೆ ಎಲ್ಲ ವಿಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಅಲ್ಲಲ್ಲಲ್ಲಿ ಸ್ವಲ್ಪ ಕ್ಲಿಪ್ಗಳು ತಗೊಂಡಿದ್ದೀನಿ ಅಷ್ಟೇ, ಸರಿಯಾಗೆಲ್ಲ ವಿಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ. ನೋಡಿ ಇಲ್ಲಿ ಈ ರೀತಿ ವಿಗ್ರಹ ಇದೆ ಹೊರಗಡೆ. ತುಂಬ ಜನ ಹೋಗಿರ್ತೀರ, ನಾನಿನ್ನ ಇವತ್ತೇ ಫಸ್ಟ್ ಹೋಗಿರೋದು. ತುಂಬ ಜನ ಅಲ್ಲೇ ಹೋಗಿ ಎಲ್ಲ ವಿಡಿಯೋಸ್ ಎಲ್ಲನ ಹಾಕಿದ್ದಾರೆ, ಶೇರ್ ಮಾಡ್ಕೊಂಡಿದ್ದಾರೆ. ಇವತ್ತು ನಾನು ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಜನ ಬರ್ತಾರೆ ಇಲ್ಲಿಗೆ. ಹಾಗೆ ಇಲ್ಲೆಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ನಾವು ಎಲ್ಲ ನೋಡ್ತಾ ಇದ್ವಿ. ಇಲ್ಲಿಗೂ ಹೋಗಿ ಚಾಮುಂಡೇಶ್ವರಿಗೆ ನಾವು ಇಲ್ಲೆಲ್ಲ ಮೇಲ್ಗಡೆ ಎಲ್ಲ ಹೋಗಿ ನಾವು ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಬಂದ್ವಿ. ನೋಡಿ ಎಷ್ಟು ಜನ, ಸಖತ್ತು ಜನ. ಹಾಗೆ ದಿನದ 24 ಗಂಟೆನೂ ಇಲ್ಲಿ ಪ್ರಸಾದ ಅನ್ನೋದು ಕೊಡ್ತಿರ್ತಾರೆ, ಅನ್ನ ಪ್ರಸಾದ ಇರುತ್ತೆ. ನೋಡಿ ಎಷ್ಟು ಜನ ಅಂತ ಹೇಳಿ, ಸಖತ್ತು ಜನ. ಅದರಲ್ಲಿ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಜನ ಬರ್ತಾ ಇರ್ತಾರೆ. ಅಲ್ಲೆಲ್ಲ ಸೆಕ್ಯೂರಿಟಿಗಳೆಲ್ಲನ ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ ಅಂತ ಹೇಳಿ ಹೇಳ್ತಿರ್ತಾರೆ. ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ನಾವು ಒಳಗಡೆ ಮ್ಯೂಸಿಯಂ ನೋಡೋಣ ಅಂತೇಳಿ ಒಳಗಡೆ ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. 50 ರೂಪಾಯಿ ಟಿಕೆಟು. ಎಲ್ಲ ಹಿಂದಿನ ಕಾಲದಲ್ಲೆಲ್ಲ ಯಾವ ಥರ ಇತ್ತು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಒಂದೊಂದು ದಿನ ವಿಡಿಯೋಸ್ ಮಿಸ್ ಆಗುತ್ತೆ. ಈ ಥರ ಎಲ್ಲಾದರೂ ಹೋದಾಗ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ. ಅವತ್ತು ವಿಡಿಯೋಸ್ ಹಾಕ್ತಿಲ್ದಾಗ ತುಂಬ ಜನ ನನಗೆ ಬೈದಿದ್ರೆ, ವಿಡಿಯೋಸ್ ಹಾಕಿಲ್ಲ ನೀವು, ಬರೀ ಇದೇ ಆಯಿತು ನಿಮಗೆ, ನೀವು ವಿಡಿಯೋಸ್ ಸರಿಯಾಗಿ ಹಾಕಲ್ಲ, ವೆಯ್ಟ್ ಮಾಡ್ತಾ ಇರ್ತೀವಿ ಅಂತೇಳಿ ಕೆಲವರೆಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಹಿಂಗೆ ಒಂದು ದಿವಸ ಯಾವಾಗಾದ್ರೂ ನಮಗೂ ಫ್ರೀ ಅನ್ನೋದು ಇರಬೇಕಲ್ಲ, ಯಾವಾಗಲೂ ಡೈಲಿ ವಿಡಿಯೋಸ್ ಮಾಡಿ ಮಾಡಿ ನಮಗೂ ಬೇಜಾರಾಗುತ್ತೆ. ಒಂದಿನ ಈ ರೀತಿ ನಮಗೂ ಮೈಂಡ್ ಫ್ರೆಶ್ ಆಗಲಿ ಅಂತೇಳಿ ಈ ರೀತಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ನಮ್ಮ ಅಮ್ಮರೂ ತುಂಬ ದಿನಗಳಿಂದ ಅಂದ್ಕೊಂಡಿದ್ರು ನಾವು ಹೋಗ್ಬೇಕು ಹೋಗ್ಬೇಕು ಅಂತ. ನನ್ನ ತಂಗಿ ನಾವು ಎಲ್ಲನ ಭಾಳ ದಿವಸದಿಂದ ಮಾತಾಡ್ಕೊಂಡಿದ್ವಿ ಹೋಗೋಣ ಅಂತೇಳಿ. ಆದರೆ ಜನ ಮತ್ತು ಶನಿವಾರ ಭಾನುವಾರನೇ ನಮ್ಮಮ್ಮ ಗಾರ್ಮೆಂಟ್ಸ್ಗೆ ಹೋಗೋದ್ರಿಂದನ ಶನಿವಾರ ಭಾನುವಾರ ಭಾನುವಾರ ಒಂದಿನನೇ ರಜಾ ಅವ್ರಿಗೆ. ಭಾನುವಾರ ಟೈಮ್ ಬಂದರೆ ತುಂಬ ರಶ್ಶು, ಹಾಗೆ ಬಸ್ಗಳೂ ತುಂಬ ರಶ್ ಇರುತ್ತೆ. ದೇವಸ್ಥಾನಕ್ಕೆ ತುಂಬ ಜನ ಬರ್ತಾರಲ್ಲ, ಬಸ್ಗಳೂ ಸಿಗಲ್ಲ, ಸಖತ್ತು ರಶ್ಶು ಬಸ್ಸೆಲ್ಲನ. ನಾವು ಹಂಗೆ ತುಂಬ ಹಿಂಸೆ ಪಟ್ಕೊಂಡು ಬಸ್ಸಿಗೆ ಹತ್ಕೊಂಡು ಬಂದಿದ್ದೆಲ್ಲ ಆಯಿತು. ತುಂಬ ರಶ್ಶು. ಒಂದು 15 ಜನ ನಾವು ಜೊತೆಯಾಗಿ ಹೋಗಿದ್ವಿ ಎಲ್ಲ ಹೆಣ್ಮಕ್ಳು. ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಬಂದ್ವಿ. ಬಸ್ಗಳಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಯಪ್ಪ, ಏನು ರಶ್ಶು, ಏನು ಜನ, ಬರೀ ಹೆಣ್ಮಕ್ಳೇ ಆಗಿರೋದ್ರಿಂದನ ಎಲ್ಲ ಬಸ್ಸಲ್ಲೆಲ್ಲ ಹೆಂಗೆ ಹೇಳೋರು ಅಂದರೆ, ಹೆಣ್ಮಕ್ಳು ಫ್ರೀ ಬಸ್ ಇರೋದ್ರಿಂದ ತುಂಬ ಜನ ಬರ್ತಾ ಇರ್ತಾರೆ ಅಂತ. ನಾವು ಬೇರೆ ಒಂದು 15 ಜನ ಹೋಗಿದ್ವಿ. ಕಂಡಕ್ಟ್ರುಗಳು ಎಲ್ಲಾದ್ರೂ ಯಾರಾದರೂ ನೋಡಿದವರು ಎಲ್ಲ ಹೆಣ್ಮಕ್ಳು ಟ್ರಿಪ್ ಹೊಡಿತಾರೆ ಫ್ರೀ ಬಸ್ ಇರೋದ್ರಿಂದ ಅಂತ ಹೇಳಿ ಹೇಳೋರು. ನಾವೆಲ್ಲರೂ ಒಂದು 15 ಜನ ಹೋಗಿರೋಂಥವ್ರೆಲ್ಲ ಹೆಣ್ಮಕ್ಳೇನೆ, ಗಂಡು ಮಕ್ಳು ಯಾರೂ ಇಲ್ಲ. ಅದಕ್ಕೆ ಆ ರೀತಿ ಹೇಳ್ತಾರೆ. ಇನ್ನೇನು ಮಾಡಲಿ, ಫ್ರೀ ಐತೆ ಅಂತೇಳಿ ಫ್ರೀ ಇದ್ದರೂ ಹೋಗ್ಬೇಕು, ಇಲ್ಲ ಅಂದರೂ ಹೋಗ್ಬೇಕು. ಎಲ್ಲ ಎಲ್ಲ ನಾವು ನೋಡಬೇಕಲ್ಲ, ಒಂದಿನ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತೇಳಿ ಎಲ್ರಿಗೂ ಆಸೆ ಇರುತ್ತೆ. ಎಷ್ಟೋ ಸ್ವಲ್ಪ ಬಸ್ ಚಾರ್ಜ್ ಎಲ್ಲನ ಕಡಿಮೆ ಇರೋದಕ್ಕೆ ಎಷ್ಟೋ ಸ್ವಲ್ಪ ಉಳಿತಾಯ ಆಗುತ್ತೆ. ಹೆಣ್ಮಕ್ಳು ಎಲ್ಲ ಹೋಗಿ ನೋಡ್ಕೊಂಬರೋದ್ರಿಂದನ ಒಂಥರ ಚೆನ್ನಾಗಿರುತ್ತೆ. ಎಲ್ಲರೂ ನಾವೊಂದು 15 ಜನ ಹೋಗಿರೋದ್ರಿಂದ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿಯಾಗೆಲ್ಲ ದೇವಸ್ಥಾನದ ಒಳಗಡೆ ಎಲ್ಲ ನೋಡಿಕೊಂಡು ಮತ್ತು ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ವಿ. ಅದನ್ನು ಮುಂದೆ ನಾನು ವಿಡಿಯೋದಲ್ಲಿ ಸ್ವಲ್ಪ ಕ್ಲಿಪ್ಪೆಲ್ಲ ಆ್ಯಡ್ ಮಾಡ್ತೀನಿ ನೋಡಿ. ಸರಿಯಾಗೆಲ್ಲ ಯಾವುದು ವಿಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಒಬ್ಬರು ವಿಡಿಯೋ ಮಾಡಿಕೊಡ್ಬೇಕು. ವಿಡಿಯೋ ಮಾಡಿಕೊಟ್ರೆ ನಾವು ಅದೆಲ್ಲ ಚೆನ್ನಾಗೇ ಬರುತ್ತೆ. ನಾನು ಹಿಂಗೆ ಸಿಂಪಲಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಅಲ್ಲೇ ಹೋದ ಶುಕ್ರವಾರ ನಾನು ವಿಡಿಯೋನೇ ಹಾಕಬೇಕಾಗಿತ್ತು, ಹಾಕೋಕ್ಕಾಗಲಿಲ್ಲ. ಅದೆಲ್ಲ ಎಡಿಟಿಂಗ್ ಮಾಡೋಕ್ಕೆಲ್ಲ ಟೈಮ್ಗಳು ಸಿಗಲಿಲ್ಲ, ಬೇರೆ ವಿಡಿಯೋಸ್ ಎಲ್ಲ ಹಾಕಿಲ್ಲ. ಅದಕ್ಕೆ ನೀವೆಲ್ಲ ಕಮೆಂಟ್ ಮಾಡ್ತಾ ಇರ್ತೀರ ಅಂತೇಳಿ ನಾನು ಅದಕ್ಕೆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ. ಇವತ್ತು ವಿಡಿಯೋ ಎಡಿಟಿಂಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಒಳಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಮನೇಲಿ ಯಾವಾಗಲೂ ಸಮಸ್ಯೆಗಳು, ಹಾಗೆ ಮಕ್ಕಳು, ಯಾವುದಾದ್ರೂ ಕೆಲಸಗಳು, ಕೆಲಸದ ಸಮಸ್ಯೆ, ಟೆನ್ಷನ್ನು ಈ ಥರ ಇದ್ದಿದ್ದೇನೆ ಎಲ್ಲರ ಮನೆಯಲ್ಲೂ. ಈ ಥರ ಎಲ್ಲ ಕೆಲಸಗಳೆಲ್ಲ ಬಿಟ್ಟು ಆ ಟೆನ್ಷನ್ನೆಲ್ಲ ಟೆನ್ಷನಿಂದ ಹೊರಗೆ ಬರಬೇಕು ಅಂತಂದರೆ ಈ ರೀತಿ ಎಲ್ಲಾದ್ರೂ ಫ್ರೆಂಡ್ಸ್ಗಳ ಜೊತೆ ಹೋಗಿ ಎಲ್ಲ ನೋಡಿಕೊಂಡು ಚೆನ್ನಾಗೆ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಬಂದರೆ ಎಷ್ಟೋ ಸ್ವಲ್ಪ ಟೆನ್ಷನ್ಗಳೆಲ್ಲನ ಕಡಿಮೆ ಆಗುತ್ತೆ. ಫ್ಯಾಮಿಲಿ ಅಂದಮೇಲೆ ಎಲ್ಲರ ಮನೆಯಲ್ಲೂ ಸಮಸ್ಯೆಗಳು ಇರ್ತಾವಲ್ಲ, ಆ ಸಮಸ್ಯೆಗಳೆಲ್ಲನ ಸ್ವಲ್ಪ ನಾವು ಮನಸ್ಸಿಂದನ ಇದು ಮಾಡ್ಕೋಬೇಕು, ತೆಗ್ದಾಕಬೇಕು ಅಂತಂದರೆ ಹಿಂಗೆ ಯಾವಾಗಾದರೂ ಹಿಂಗೆ ಹೊರ್ಗಡೆ ಹೋದರೆ ಸ್ವಲ್ಪ ಎಷ್ಟೋ ಸಮಾಧಾನ ಆಗುತ್ತೆ. ಇಲ್ಲೆಲ್ಲ ಸ್ವಲ್ಪ ಹಂಗೆ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ, ಚೆನ್ನಾಗೈತೆ ಒಳಗಡೆ ಎಲ್ಲ ಚೆನ್ನಾಗಿರೋದಕ್ಕೆ ಫೋಟೋಸ್ ಎಲ್ಲ ತಕ್ಕೊಂಡು ಹಂಗೆ ಅಲ್ಲೇ ನಾವು ದರ್ಶನ ಮುಗಿಸೋ ಅಷ್ಟೊತ್ತಿಗೆ 3 ಗಂಟೆ ಆಯಿತು ಬಿಡಿರಿ. ನಾವು 11 ಗಂಟೆಗೆ ದರ್ಶನಕ್ಕೆ ನಿಂತ್ಕೊಂಡವರು 3 ಗಂಟೆ ಆಯಿತು ದರ್ಶನ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ. ಇಲ್ಲಿ ಒಳಗಡೆ ಹೋಗಿ ಮತ್ತು ಇಲ್ಲೆಲ್ಲ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ 5 ಗಂಟೆ ಆಯಿತು. 5 ಗಂಟೆಯಿಂದ ನಾವು ಆಮೇಲೆ ಕುಣಿಗಲ್ಗೆ ಹೋಗೋಣ, ಕುಣಿಗಲ್ಗೆ ಹೋಗ್ಬಿಟ್ಟು ಅಲ್ಲಿ ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಮತ್ತೆ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬೇಡ ಟೈಮ್ ಆಗುತ್ತೆ ಇನ್ನೇನು ಹೋಗ್ಬಿಡೋಣ ಮನೆಗೆ ಅಂತೇಳಿ ಒಬ್ಬರು ಹೇಳಿದ್ರು. ಏ ಇಲ್ಲ ಉಳ್ಳ ಬಂದಿದ್ದೀವಿ, ಎಷ್ಟೊತ್ತಾದರೂ ಪರವಾಗಿಲ್ಲ, ನೈಟ್ ಒಂದು 10-11 ಗಂಟೆ ಆದರೂ ಪರವಾಗಿಲ್ಲ, ಬೇಕಾದರೆ ಹೋದ್ರಾಯ್ತು ಅಂತ ಹೇಳಿ ಮಾತಾಡಿಕೊಂಡು ಮತ್ತೆ ನಾವು ದೇವಸ್ಥಾನ ಮತ್ತು ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ನೋಡೋಣ ಅಂತೇಳಿ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಮತ್ತೆ ಅಲ್ಲಿಂದನ ಅಲ್ಲಿಗೆ ಹೋದ್ವಿ. ಟೈಮು ಮತ್ತು ಬೆಳಗ್ಗೆನ ಹೋದರೆ ನಾವು ನೋಡ್ಕೊಂಡು ಬರ್ಬೋದು. ಬೆಳಗ್ಗೆ ಒಂದು 5 ಗಂಟೆಗೆ ಹೋಗಬೇಕು. ಒಂದು 5 ಗಂಟೆಗೆ ಎದ್ದು ನಮ್ಮೂರಿಂದ ಒಂದು 5 ಗಂಟೆಗೆ ಬಸ್ ಐತೆ. ನಾವೆಲ್ಲರೂ ಮಾತಾಡಿಕೊಂಡು ಆವಾಗ ಒಂದು 5 ಗಂಟೆಗೇ ಹೊರಟ್ವಿ. 5 ಗಂಟೆಗೆ ಹೊರಟ್ರೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಒಂದು 11 ಗಂಟೆ ಆಯಿತು. ಬಸ್ಸು ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ 11 ಗಂಟೆ ಆಯಿತು. 11 ಗಂಟೆಯಿಂದನ 3 ಗಂಟೆ ಆಯಿತು ದರ್ಶನ ಮಾಡ್ಕೊಂಡು ಬರೋದಕ್ಕೆ. ತುಂಬ ಚೆನ್ನಾಗಾಯಿತು, ಅಂದರೆ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಚೆನ್ನಾಗಿದೆ ಇಲ್ಲೆಲ್ಲ ಒಂಥರ ನೋಡೋಕ್ಕೂ ಎಲ್ಲ ಚೆನ್ನಾಗೈತೆ. ನಾನು ಹಂಗೆ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲನ ಕೆಲವೊಂದು ಕ್ಲಿಪ್ಗಳು ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ, ನೀಟಾಗಿ ಮಾಡಿಲ್ಲ, ಬೈಕೊಳಕ್ಕೆ ಹೋಗಬೇಡಿ, ದಯವಿಟ್ಟು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಸರಿಯಾಗಿ ತೋರಿಸಿಲ್ಲ, ಸರಿಯಾಗಿ ವೀಡಿಯೋಸ್ ಮಾಡಿಲ್ಲ ಅಂತೇಳಿ ಮತ್ತೆ ಯಾರಾದರೂ ಕಮೆಂಟ್ ಹಾಕ್ತೀರಾ, ಅದಕ್ಕೋಸ್ಕರ ಮುಂಚೆನೇ ಹೇಳ್ತಾ ಇದ್ದೀನಿ ನಿಮಗೆ. ನಾನು ಬೇರೆಯವ್ರಿಗೆ ಕೊಟ್ಬಿಟ್ಟು ವೀಡಿಯೋಸ್ ಮಾಡಿಕೊಡ್ರಿ ಅಂತಂದರೆ ಅವ್ರಿಗೂ ಬೇಜಾರಾಗುತ್ತೆ. ನಾವು ನೋಡೋಕ್ಕಂತ ಬಂದಿರ್ತೀವಿ, ಬರೀ ಇವ್ರಿಗೆ ವೀಡಿಯೋಸ್ ಮಾಡಿಕೊಡ್ಬೇಕು ಅಂತ ಅವರು ಬೇಜಾರಾಗ್ತಾರೆ ಅಂತೇಳಿ ನಾನು ಯಾರಿಗೂ ವೀಡಿಯೋ ಮಾಡಿಕೊಡ್ರಿ ಅಂತೇಳಿ ನಾನು ಯಾರಿಗೂ ಹೇಳಲಿಲ್ಲ. ನಾನೇ ಸ್ವಲ್ಪ ಕೆಲವೊಂದೆಲ್ಲ ಕ್ಲಿಪ್ಗಳು ತಗೊಂಡೆ ಅಷ್ಟೇ. ಮತ್ತು ಈಗ ನೋಡೋದ್ಕಿಂತ ವೀಡಿಯೋಸ್ ಮಾಡೋದು ಜಾಸ್ತಿ ಆದರೆ ಸ್ವಲ್ಪ ಬೇಜಾರಾಗುತ್ತೆ, ನೋಡಬೇಕು ಅಂತ ಅನಿಸ್ತಾ ಇರುತ್ತೆ. ನಾನು ಹಂಗೇನೆ ಬಿಡು ಇನ್ನೇನು ವೀಡಿಯೋಸ್ ಮಾಡ್ಕೊಳ್ಳೋಣ, ನೋಡ್ಕೊಂಡು ಹೋದ್ರಾಯ್ತು, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದಾಗ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇಲ್ಲ, ಆಮೇಲೆ ಸ್ವಲ್ಪ ಮಾಡಬೇಕು, ವೀಡಿಯೋಸ್ ಮಾಡಿಕೊಂಡ್ರೇ ಹೆಂಗೋ ಒಂದು ವೀಡಿಯೋ ಮಾಡ್ದಂಗೆ ಆಗುತ್ತೆ, ಒಂದು ಕಂಟೆಂಟ್ ಸಿಕ್ಕಂಗೆ ಆಗುತ್ತೆ ಅಂತ ಹೇಳಿ ನಾನು ಮತ್ತೆ ಮಾಡಿದೆ. ನೋಡಿ, ಈ ರೀತಿ ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿಲ್ಲದೆ ಇರೋರು ಇದ್ದರೆ ಹೋಗಿ, ಹೋಗಿರೋ ಅಂಥವರೆಲ್ಲ ನೋಡ್ಕೊಂಡು ಬಂದಿರ್ತಾರೆ, ಅವರೆಲ್ಲ ಗೊತ್ತಿರುತ್ತೆ. ಹೋಗಿಲ್ಲದೆ ಇರೋರು ಹೋದರೆ, ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಈ ರೀತಿ ಮ್ಯೂಸಿಯಮ್ ಎಲ್ಲ ತೋರಿಸ್ಕೊಂಡು ಮಕ್ಕಳಿಗೂ ಖುಷಿ ಆಗುತ್ತೆ, ಕರ್ಕೊಂಡು ಹೋಗ್ಬೋದು. ಆದರೆ ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಳ್ಳೋದೇ ತುಂಬ ಕಷ್ಟ. ಮಕ್ಳನ್ನ ಕರ್ಕೊಂಡೋದ್ರೆ ತುಂಬ ರಶ್ ಇರುತ್ತಲ್ಲ ಕ್ಯೂನಲ್ಲಿ ಹೋಗ್ಬೇಕಾದ್ರೆ, ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ಅಲ್ಲಿ ಅಳ್ತಾ ಇರ್ತಾರೆ ಪಾಪ, ಅವ್ರಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ. ನಮಗೆ ದೊಡ್ಡವ್ರಿಗೆ ಕ್ಯೂನಲ್ಲಿ ನಿಂತ್ಕೊಂಡು ಅಷ್ಟೊಂದು ಜನ ನೋಡಿಬಿಟ್ರೆ ನಿಜವಾಗ್ಲೂ ನಮಗೆ ತಲೆನೋವು ಬಂದಂಗೆ ಆಗುತ್ತೆ. ಮಕ್ಳನ್ನ ಕರ್ಕೊಂಡು ಹೋದರೆ, ನಮ್ಮ ಜೊತೆ ಬಂದಿರೋಂಥ ಒಂದು ಅಕ್ಕ ಒಂದು ಪಾಪುನ ಕರ್ಕೊಂಬಂದಿತ್ತು, ಪಾಪ ತುಂಬ ಅಳ್ತಿದ್ಲು ಕ್ಯೂನಲ್ಲಿ ನಿಂತ್ಕೊಂಡು. ಹಾಗೆ ನಿಂತ್ಕೊಂಡಿರಬೇಕು. ನೀರಿನ ವ್ಯವಸ್ಥೆ ಎಲ್ಲ ಏನಿಲ್ಲ, ನಾವೇ ಬಾಟ್ಲು ನೀರು ಎಲ್ಲ ತಗೊಂಡೋಗ್ಬೇಕು. ಏನಾದರೂ ಮಕ್ಳನ್ನ ಕರ್ಕೊಂಡೋದ್ರೆ ತಿನ್ನೋಕ್ಕೂ ಅವ್ರಿಗೆಲ್ಲ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ಬೇಕಂದ್ರೆ ಮಕ್ಳಿಗೆ ಆಗಲ್ಲ ಹೇಳ್ರಿ. ಒಂಥರ ನಿಂತ್ಕೊಂಡು ಜನಗಳೆಲ್ಲನ ಎಷ್ಟೊಂದು ಜನ ಇರ್ತಾರೆ, ಅವ್ರ ಜನಗಳೆಲ್ಲ ಉಸಿರು ಕುಡ್ಕೊಂಡು ಒಂಥರ ಇನ್ಫೆಕ್ಷನ್ ಆದಂಗೆ ಆಗುತ್ತೆ ಮಕ್ಳಿಗೆಲ್ಲನ. ಆಗಲ್ಲ ಅಷ್ಟೊಂದು ಕ್ಯೂನಲ್ಲಿ ನಿಂತ್ಕೊಂಡು ಹೋಗೋಕ್ಕೆ. ಮಕ್ಳನ್ನ ಕರ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಒಂಥರ, ಇಲ್ಲೆಲ್ಲ ಈ ಥರ ತೋರ್ಸೋಕ್ಕೂ ಹಿಂದಿನ ಕಾಲದ ಜೀವನ ಎಲ್ಲ ಹೇಗಿತ್ತು ಅಂತ ಹೇಳಿ. ನೋಡಿ, ಇದು ಮಡಿಕೆ ಮಾಡೋದು, ಹಿಂದಿನ ಕಾಲದಲ್ಲಿ ಯಾವ ಥರ ಎಲ್ಲ ಮಾಡ್ತಿದ್ರು ಮಡಿಕೆ ಅಂತ ಹೇಳಿ.
ಯಾವ್ಯಾವ ಜನಾಂಗದವರು ಯಾವ ಥರ ವೃತ್ತಿಗಳು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು, ಅವ್ರದ್ದೇ ಆದ ವೃತ್ತಿಗಳು ಮಾಡಿಕೊಂಡು ಹಿಂದಿನ ಕಾಲದಲ್ಲಿ ಜೀವನ ಮಾಡ್ತಾಯಿದ್ರು. ಇವಾಗಿನ ಕಾಲದಂಗೆ ಬೆಂಗಳೂರಿಗೆಲ್ಲ ಫ್ಯಾಕ್ಟ್ರಿಗೆಲ್ಲ ಹೋಗಿ ದುಡಿತಾ ಇರಲಿಲ್ಲ. ಈ ರೀತಿ ಕುಂಬಾರರು ಮಡಿಕೆಗಳು ಈ ಥರ ಮಡಿಕೆಗಳನ್ನೆಲ್ಲ ಮಾಡಿ ಜೀವನ ಮಾಡ್ತಾಯಿದ್ರು ಅನ್ನೋದೆಲ್ಲ ತುಂಬ ಚೆನ್ನಾಗಿ ಇಲ್ಲಿ ತೋರಿಸಿದ್ದಾರೆ. ಚೆನ್ನಾಗಿದೆ ಒಂಥರ ನೋಡೋಕೆಲ್ಲನ. ಇಲ್ಲಿಗೆ ವಾರದಲ್ಲಿ 3 ದಿವಸ ಬಂದರೆ ರಶ್ ಇರಲ್ಲ ಅಂತ ಹೇಳ್ತಾ ಇದ್ರು. ಶುಕ್ರವಾರ, ಮಂಗಳವಾರ, ಭಾನುವಾರ ಈ ಟೈಮಲ್ಲಿ ಬಂದರೆ ತುಂಬ ರಶ್ಶು. ಮತ್ತು ಅಮಾವಾಸ್ಯೆ, ಪೌರ್ಣಮಿ ಇವಾಗ ಬಂದ್ರಂತೂ ಸಖತ್ತು ಜನ ಅಂತೇಳಿ ಹೇಳ್ತಿದ್ರು ಇಲ್ಲಿ. ಇಲ್ಲಿಗೆ ಸೋಮವಾರ ಮತ್ತು ಬುಧವಾರ, ಗುರುವಾರ ಬಂದರೆ ಅಷ್ಟೊಂದು ಜನ ಇರೋದಿಲ್ಲ, ಕಡಿಮೆ ಜನ ಇರ್ತಾರೆ. ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ರಶ್ ಇಲ್ಲ ಅಂತಂದರೆ ಬೇಗ ದರ್ಶನ ಆಗುತ್ತೆ. ಆವಾಗ ಮಕ್ಳನ್ನ ಕರ್ಕೊಂಡು ಬಂದ್ರೂ ಏನು ಅನ್ಸಲ್ಲ. ಇವಾಗ ಭಾನುವಾರ ಟೈಮಲ್ಲೆಲ್ಲ ಬಂದರೆ ಮಕ್ಳನ್ನ ಕರ್ಕೊಂಡು ತುಂಬ ರಶ್ ಇರುತ್ತೆ. ನೋಡಿ ಹೆಂಗೆ ಇಲ್ಲಿ ಎಣ್ಣೆ ಎಲ್ಲ ಯಾವ ಥರ ತಯಾರು ಮಾಡ್ತಿದ್ರು. ಮುಂಚೆ ಎಲ್ಲ ಮಿಷಿನ್ಗಳೆಲ್ಲ ಇರ್ತಿರ್ಲಿಲ್ವಲ್ಲ, ಅದಕ್ಕೆ ಯಾವ ಥರ ರೆಡಿ ಮಾಡ್ತಾಯಿದ್ರು ನೋಡಿ. ಇವಾಗೆಲ್ಲನ ಇನ್ನೂ ಮಾಡ್ತಾ ಇದ್ದಾರೆ ಇನ್ನು ಕೆಲಸಗಳೆಲ್ಲನ. ಇದು ನೋಡಿ ಎಣ್ಣೆ ತಯಾರು ಮಾಡೋರು ಇವರು, ಗಾಣಕ್ಕೆ ಹಾಕಿ ಎಣ್ಣೆನ ಯಾವ ಥರ ತಯಾರು ಮಾಡ್ತಾ ಇದ್ರು ಅಂತೇಳಿ. ಇವಾಗಿನ ಕಾಲದಾಗ ಇದನ್ನೆಲ್ಲ ನೋಡೋಕ್ಕಾಗಲ್ಲ. ಇದೆಲ್ಲ ಕಮ್ಮಾರು ಯಾವ ಥರ ಮಾಡ್ತಿದ್ರು, ಕಬ್ಬಣ ಎಲ್ಲ ಕಾಸಿ ಯಾವ ಥರ ಅವರು ವೃತ್ತಿ ಮಾಡ್ತಾಯಿದ್ರು, ಅವ್ರವ್ರ ಜೀವನ ಯಾವ ಥರ ಮಾಡ್ತಿದ್ರು ಅಂತ. ಇದು ಅಂಗಡಿ ನೋಡಿ, ಈ ರೀತಿ ತಕ್ಕಡಿ ಎಲ್ಲ ತೂಗಿ ಮೊದಲು ಈ ರೀತಿ ವ್ಯಾಪಾರ ಮಾಡ್ತಿದ್ರು. ಈ ಥರ ಎಲ್ಲ ಚೆನ್ನಾಗೈತೆ, ಒಂಥರ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋಕೆ ಮಾತ್ರ ಸಖತ್ತಾಗೈತೆ ಇದೆಲ್ಲನ.
ಸ್ವಲ್ಪ ನೆಗಡಿ ಆಗೈತೆ, ನೆಗಡಿ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ನಮ್ಮ ಮನೆ ಹತ್ರ ಚಳಿ, ಹಾಗೆ ಗಂಟ್ಲು ನೋವು ಆಗಿಬಿಟ್ಟಿದೆ. ಗಂಟ್ಲು ನೋವು ಒಂಥರ ಗಂಟೆಲ್ಲ ಕಟ್ಕೊಂಡಂಗಾಗಿ ವಾಯ್ಸ್ ಸ್ವಲ್ಪ ವೇರಿಯೇಷನ್ ಇದೆ, ಅದಕ್ಕೋಸ್ಕರ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರೂ ತುಂಬ ಖುಷಿಯಾಗಿ ನೋಡಿಕೊಂಡು ಎಲ್ಲರೂ ನೋಡ್ತಾ ಇದ್ದೀವಿ. ಒಂಥರ ಚೆನ್ನಾಗಿದೆ ನೋಡೋಕ್ಕೆ. 50 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ಸಖತ್ತಾಗಿದೆ. ಒಳಗಡೆ ಅಂತೂ ಮ್ಯೂಸಿಯಂ ಒಳಗಡೆ ಅದ್ರೊಳಗಡೆ ನೋಡೋಕೆ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ದೇವ್ರ ದರ್ಶನ ಮಾಡ್ಕೊಂಡು ಇದನ್ನೆಲ್ಲ ನೋಡಿಕೊಂಡು ಬಂದೆ ಒಂಥರ ಏನೋ ಒಂದಿನ ಎಲ್ರಿಗೂ ಮೈಂಡು ಫ್ರೆಶ್ ಆದಂಗೆ ಆಗುತ್ತೆ. ಕೆಲಸಗಳೆಲ್ಲ ಇದ್ದಿದ್ದೇನೆ ಎಲ್ಲರ ಮನೆಯಲ್ಲಿ, ಫ್ಯಾಮಿಲಿ ಅಂದಮೇಲೆ ಎಲ್ಲ ಕೆಲಸಗಳು ಸಮಸ್ಯೆಗಳು ಇದ್ದಿದ್ದೇನೆ. ಅವನ್ನೆಲ್ಲ ಒಂದು ಕಡೆ ಇಟ್ಟು ಒಂದಿನ ನಾವು ಆರಾಮಾಗೆ ಫ್ರೆಂಡ್ಸ್ಗಳ ಜೊತೆ ಹೋದರೆ ಚೆನ್ನಾಗಿರುತ್ತೆ ಒಂಥರ. ಎಲ್ಲ ಹೆಣ್ಮಕ್ಳ ಜೊತೆಯಾಗಿ ನಾವು ಹೋಗಿದ್ವಲ್ಲ, ಚೆನ್ನಾಗಿತ್ತು ಒಂಥರ. ಎಲ್ಲರೂ ಖುಷಿಯಾಗಿ ಮಾತಾಡಿಕೊಂಡು ನಾವು ಫ್ಯಾಮಿಲಿ, ಈಗ ನಮ್ಮ ಮನೆಯಲ್ಲಿ ಎಲ್ಲ ಮಕ್ಕಳು ಫ್ಯಾಮಿಲಿ ಜೊತೆ ಹೋದಾಗೆ ಇರೋಂಥ ಖುಷಿನೇ ಬೇರೆ, ಫ್ರೆಂಡ್ಸ್ಗಳ ಜೊತೆ ಹೋದಾಗ ಇರೋ ಅಂಥ ಖುಷಿಗಳೇ ಬೇರೆ. ಆ ಥರ ಬೇರೆ ಬೇರೆ ಥರ ಇದ್ದರೆ ಚೆನ್ನಾಗಿರುತ್ತೆ ಒಂಥರ ಲೈಫ್ನಲ್ಲಿ. ಯಾವಾಗಲೂ ಬರೀ ಒಂದೇ ಥರ ಇದ್ದರೆ ಯಾವುದೂ ಇಷ್ಟ ಆಗೋದಿಲ್ಲ. ನೋಡಿ ಎಲ್ಲ ಚೆನ್ನಾಗಿದೆ. ಇದೊಂಥರ ಹೂವು ಮಾರೋದು ಎಲ್ಲ ಎಲ್ಲ ಥರದ್ದು ಪ್ರತಿಯೊಂದು ಹಿಂದಿನ ಕಾಲದಲ್ಲಿ ಯಾವ ಥರ ಇತ್ತು ಪ್ರತಿಯೊಂದು ಮಾಡಿದ್ದಾರೆ, ಚೆನ್ನಾಗಿದೆ. ಯಾವ ಥರ ಎಲ್ಲ ಕಲೆಗಾರರೆಲ್ಲ ಇದ್ದರು, ಈ ಥರ ಮಾಡಿರೋರ್ಗೆ ಹೆಂಗೆ ಇದನ್ನು ಮಾಡಿದ್ರು ಅಂತಲೇ ಅನಿಸುತ್ತೆ ನಮಗೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೆಂಗೆ ಮಾಡಿದ್ರೋ ಏನೋ ಗೊತ್ತಿಲ್ಲ. ಯಾವ್ಯಾವ ಥರ ಕಲೆಗಾರರು ಇರ್ತಾರೆ ಅಂತೇಳಿ ತುಂಬ ಬುದ್ಧಿವಂತರು ಇರ್ತಾರೆ. ನಾವೇ ಬುದ್ಧಿವಂತರು ಅಂತ ಅನ್ಕೋಬೋದು, ಆದರೆ ನಮಗಿನ್ನ ಬುದ್ಧಿವಂತರು ಇರ್ತಾರೆ ನೋಡಿ. ಎಂತೆಂಥ ಕಲೆಗಾರರು ಇರ್ತಾರೆ. ಇದನ್ನು ಯಾವ ರೀತಿ ಎಲ್ಲ ಈ ಥರ ಗೊಂಬೆಗಳ್ನೆಲ್ಲ ಸೃಷ್ಟಿ ಮಾಡಿ ಈ ರೀತಿ ಮಾಡಿದ್ದವರು, ಅದಕ್ಕೆ ಎಷ್ಟು ನಿಜ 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 ಜೀವನದಲ್ಲಿ ಯಾವ ರೀತಿ ಇತ್ತು ಅನ್ನೋ ಥರ ಈ ಥರ ಗೊಂಬೆಗಳ ಮುಖಾಂತರ ತೋರಿಸಿದಾರಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ. ಇದು ಸುಣ್ಣ ತಯಾರು ಮಾಡೋದು. ಸುಣ್ಣ ಮುಂಚೆ ಎಲ್ಲ ಗೋಡೆಗೆಲ್ಲ ಹೊಡಿತಿದ್ರಲ್ಲ, ಆ ರೀತಿ ಸುಣ್ಣ ಎಲ್ಲ ಹೆಂಗೆ ತಯಾರು ಮಾಡ್ತಾಯಿದ್ರು ಅಂತ. ಮೊದಲಿನ ಕಾಲದಲ್ಲೆಲ್ಲ ಸುಣ್ಣದ ಮನೆಗಳೇ ಜಾಸ್ತಿ, ಸುಣ್ಣದ ಗೋಡೆಗಳು. ಸುಣ್ಣದ ಗೋಡೆಗಳಿಗೆಲ್ಲನ ಮೊದಲು ಸುಣ್ಣ ತಗೊಂಡು ಹೊಡಿತಿದ್ರು. ಇವಾಗೆಲ್ಲ ಬಣ್ಣ ಬಿಡ್ರಿ, ಯಾರೋ ಇವಾಗೆಲ್ಲ ಸುಣ್ಣ ಹೊಯ್ಕೊಂಡು ಯಾರು ಅಂತೇಳಿ ಯಾರು ಇವಾಗ ಸುಣ್ಣ ಬಳಿಯೋರು ಮನೆ ಗೋಡೆಗಳಿಗೆ ಕಡಿಮೆ, ಯಾರು ಅಷ್ಟು ಇವಾಗ ಸುಣ್ಣ ಬಳಸಲ್ಲ. ಹಿಂದಿನ ಕಾಲದಲ್ಲಿ ಬರೀ ಸುಣ್ಣದ ಗೋಡೆಗಳೇ. ಹಬ್ಬಗಳು ಬಂತು ಅಂತಂದರೆ, ಯುಗಾದಿ ದಸರಾ ಬಂತು ಅಂತಂದರೆ ಎಲ್ಲ ಸುಣ್ಣ ಬಳಿಯೋರು. ಅದರೊಳಗಡೆ ಎಲ್ಲ ನೋಡ್ಕೊಂಡು ಹಂಗೆ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದೀವಿ ನೋಡಿ. 15 ಜನ ನಾವೇ ಬಂದಿದ್ವಿ, ಹಿಂಗೆಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದೀವಿ. ಎಲ್ಲ ಇವರೆಲ್ಲ ಕೆಲ್ಸಕ್ಕೆ ಹೋಗೋರು, ಒಂದೇ ಹತ್ರ ಎಲ್ಲ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅವರೆಲ್ಲ ಜೊತೆಯಾಗಿ ನಾನು ಅವ್ರ ಜೊತೆ ಬಂದಿದ್ದೆ. ನೋಡಿ ಇಲ್ಲಿ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೇ 5:30 ಆಯಿತು. ಮತ್ತು ಕುಣಿಗಲ್ಲಿಗೆ ಬಂದ್ಬಿಟ್ಟು ಕುಣಿಗಲ್ಲಿಂದ ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ವಿ. ಇದು ದೂರಲಿಂದ ವಿಡಿಯೋ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹತ್ರದಿಂದ ಮಾಡಿಕೊಂಡ್ರೆ 165 ಅಡಿ ಏನೋ ಐತೆ ಇದು. ಅಷ್ಟು ಎತ್ತರವಾಗಿ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಇಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ. ಪಂಚಮುಖಿ ಆಂಜನೇಯ ದೇವಸ್ಥಾನ ಕುಣಿಗಲ್ಲಲ್ಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವ್ರ ಪ್ರತಿಷ್ಠಾಪನೆ ಅಂತೂ ಪ್ರತಿಭೆನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ಹಿಂಗೆ ತಲೆ ಎತ್ಕೊಂಡು ನೋಡಬೇಕು ಹಂಗೆ ಇದೆ. ದೂರಲಿಂದ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಎಲ್ಲ ಹತ್ರನೂ ವಿಡಿಯೋ ಮಾಡ್ಕೊಂಡ್ರೆ ನಮಗೆ ಬಂದಿರೋದೂ ಖುಷಿ ಇರೋದಿಲ್ಲ. ಬರೀ ವಿಡಿಯೋ ಮಾಡ್ಕೊಂಡಿದ್ರೆ ನೋಡೋಕ್ಕಾಗೋದಿಲ್ಲ. ನಮಗೆ ವಿಡಿಯೋ ಮಾಡ್ಕೊಡೋರು ಒಬ್ರು ಇರಬೇಕು, ಆವಾಗ ನಮಗೆ ಒಂಥರ ವಿಡಿಯೋ ಮಾಡೋಕ್ಕೂ ನಮಗೂ ಒಂಥರ ಖುಷಿ ಆಗುತ್ತೆ. ಯಾರಾದರೂ ಒಬ್ಬರು ಮಾಡಿಕೊಟ್ರೆ ನಾವೊಂದು ಸ್ವಲ್ಪ ಹೊತ್ತು ಅವರೊಂದು ಸ್ವಲ್ಪ ಹೊತ್ತು ವಿಡಿಯೋ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ವಿಡಿಯೋಸ್ ಮಾಡಿಕೊಡೋರು ಇರಲಿಲ್ಲ, ಅದಕ್ಕೆ ನಾನು ಹಿಂಗೆ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇದೇನು ಈ ರೀತಿ ಮಾಡ್ಕೊಂಡಿದ್ದೀರಾ, ಸರಿಯಾಗಿ ವಿಡಿಯೋಸ್ ಮಾಡಿಲ್ಲ ಅಂತ ಮತ್ತೆ ಯಾರಾದರೂ ಕಮೆಂಟ್ ಹಾಕ್ತೀರಾ, ಸರಿಯಾಗಿ ತೋರಿಸ್ಬೇಕಾಯಿತು, ನೀವು ಸರಿಯಾಗಿ ತೋರಿಸಿಲ್ಲ ಅಂತ ಹೇಳಿ. ಆದರೆ ಸರಿಯಾಗಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತೇಳಿ ನಾನು ಫಸ್ಟಿಗೆ ಹೇಳಿದ್ದೀನಿ. ಹಾಗೆ ಒಳಗಡೆ ಎಲ್ಲನ ದೇವಸ್ಥಾನಗಳು ನೋಡೋಣ ಅಂತೇಳಿ ಒಳಗೆಲ್ಲ ಹೋಗ್ತಾ ಇದ್ದೀವಿ. ಶನೇಶ್ವರನ ದೇವಸ್ಥಾನ ಇದೆ ಒಳಗಡೆ, ಅದಕ್ಕೆ ಅದು ದರ್ಶನ ಮಾಡ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಎಲ್ಲರೂ ಖುಷಿಯಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇಲ್ಲೂ ಊಟ ಇರುತ್ತೆ, ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಷ್ಟೊತ್ತಿಗೆ ಊಟ ಅಲ್ಲೇ ಕ್ಲೋಸ್ ಆಗಿತ್ತು. ಏನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಬೆಳಿಗ್ಗೆ ಅಲ್ಲಿ ಹೋಗಿ ಊಟ ಮಾಡಿದ್ದೇನೆ. ಇಲ್ಲಿ ಇರುತ್ತೆ ಅಂತ ಹೇಳಿ ಇನ್ನು ಸಂಜೆ ಆಗುತ್ತೆ, ಇನ್ನು ಇವಾಗ ಕ್ಲೋಸ್ ಆಗಿದೆ, ಇನ್ನು ನೈಟು 7 ಗಂಟೆ 7:30 ಮೇಲೇ ಅಂತ ಹೇಳಿದ್ರು. ನಾವು ಹೋಗ್ಬೇಕಾಗಿತ್ತಲ್ಲ, ಎಲ್ಲ ತುಂಬ ಜನ ಬಂದಿದ್ವಲ್ಲ, ಅದಕ್ಕೆ ಹೋಗೋಣ ಅಂತೇಳಿ ಬೇಗ ನಾವು ಬೇಗ ನೋಡ್ಕೊಂಡು 6 ಗಂಟೆ ಅಷ್ಟೊತ್ತಿಗೆ ಕುಣಿಗಲ್ ಬಿಟ್ವಿ. 7:30 8 ಗಂಟೆ ಅಷ್ಟೊತ್ತಿಗೆ ತುಮಕೂರ್ಗೆ ಹೋಗ್ಬಿಟ್ಟು ತುಮಕೂರಿಂದ ನಮ್ಮ ಊರ ಕಡೆ ಹೊರಟ್ವಿ. ಊರಿಗೆ ಹೋಗೋಷ್ಟೊತ್ತಿಗೆ ಅಲ್ಲೇ 10:30 11 ಗಂಟೆ ಆಯಿತು. ಎಲ್ಲರೂ ಇವಾಗ ನೋಡಿ ಇಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದೆ ಕುಣಿಗಲ್ಲಲ್ಲಿ. ಪಂಚಮುಖಿ ಆಂಜನೇಯನ ದೇವಸ್ಥಾನ ಹತ್ರ ಎಲ್ಲ ದೇವಸ್ಥಾನಗಳು ಚೆನ್ನಾಗಿ ಮಾಡಿದ್ದಾರೆ. ನವಗ್ರಹಗಳು ಹಾಗೆ ಎಲ್ಲ ಪ್ರತಿಷ್ಠಾಪನೆ ಮಾಡಿ ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ಸರಿಯಾಗಿ ವಿಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದು ಆಂಜನೇಯನ ದೇವಸ್ಥಾನ, ಒಳಗಡೆ ಶನೇಶ್ವರನ ದೇವಸ್ಥಾನನೂ ಇದೆ. ಹಿಂದೆಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ಕೋಬೇಕಾಗಿತ್ತು, ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಆಟೋ ಹತ್ರದಲ್ಲೇ ನಿಲ್ಲಿಸಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಅದನ್ನು ಹೆಂಗೆ ಮಾಡಿದ್ರಪ್ಪ, ಯಾವ ಕಲಾವಿದರು ಇದನ್ನು ಈ ರೀತಿ ಮಾಡಿದ್ರಪ್ಪ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜ ನನಗಂತೂ ತುಂಬ ಇಷ್ಟ ಆಯಿತು. ಎಂತೆಂಥ ಕಲಾವಿದರು ಇರ್ತಾರೆ, ಎಂತೆಂಥ ಅವರು ಹಿಂಗೆಲ್ಲ ನೋಡಿ ಅದು ಹೂನಾರ ಮಾಡಿರೋದು ನೋಡಿ ಹೆಂಗೆ ಮಾಡಿದ್ದಾರೆ ಅಂತೇಳಿ. ಹಿಂಗೆ ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡಿಕೊಂಡು.
ಸರಿಯಾಗಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.